ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ ರೀ. ಇವತ್ತು ನೋಡ್ರಿ, ಹೊಸ ರುಚಿಯೊಂದಿಗೆ ಬಂದೀನಿ ರೀ. ಏನಿಲ್ಲ, ಮಿಕ್ಕಿ ಉಳಿದಿರುವಂತಹ ಸಾಮಾನು ಯೂಸ್ ಮಾಡಿಕೊಂಡು ಒಂದು ರೆಸಿಪಿ ಮಾಡೋಣಂತ. ಎಲ್ಲರ ಮನ್ಯಾಗೂ ಆಲ್ಮೋಸ್ಟ್ kayichatni ಮಾಡ್ತಾರೆ ದೋಸೆ ಇಡ್ಲಿಗೆ. ಅದು ಯಾವಾಗ ನೋಡಿದರೂ ಮಿಕ್ಕಿ ಇರ್ತದ್ರಿ, ಜಾಸ್ತಿ ಉಳಿತದೆ. ಅದು ಫ್ರಿಜ್ ಒಳಗಿಟ್ಟು ತಿಂದ್ರೂ ಟೇಸ್ಟ್ ಹತ್ತಂಗಿಲ್ಲ. ಅದಕ್ಕೆ ನಾ ಅದನ್ನು ಉಪಯೋಗಿಸ್ಕೊಂಡೆ ಇವತ್ತು ಒಂದು palav ಮಾಡೋಣಂತ್ರಿ. ಈಗ ನೋಡ್ರಿ, ಎಣ್ಣೆ ಹಾಕೀನಿ ರೀ ಕುಕ್ಕರ್ ಒಳಗೆ. ಅದಕ್ಕೆ ತಕ್ಕಂಗೆ ಎಲ್ಲ ಒಗ್ಗರಣೆ ಹಾಕೀನಿ, ಮಸಾಲ ಸಹ ಹಾಕೀನಿ ರೀ. ಹಾಕಿ ಸ್ವಲ್ಪ ಕೈಯಾಡ್ಸಕತ್ತೀನಿ ರೀ. ಆಮೇಲೆ ಈಗೇನು ಮಾಡ್ತೀನಿ ರೀ, ನಾ ಏನು ಹೆಚ್ಚು ಇಟ್ಕೊಂಡಿನಲ್ಲ ಎಲ್ಲ ವೆಜಿಟೇಬಲ್ಸ್ ಹಾಕಾಕತ್ತೀನಿ ರೀ. ಕ್ಯಾರೆಟ್ ಆಯಿತು, ಬಟಾಟೆ ಆಯಿತು, ಬೀನ್ಸ್ ಆಯಿತು, ಇವನ್ನೆಲ್ಲ ತೊಗೊಂಡು ಹಾಕಾಕತ್ತೀನಿ ನೋಡಿರಿ. ಇದನ್ನೂ ಸಹ ಸಣ್ಣ ಉರಿ ಒಳಗೆ ಬೇಯಿಸೋಣಂತ್ರಿ. ಈ ಥರ ಸಣ್ಣಂಗೆ ಚಂದ ಉರಿ ಒಳಗೆ ಬೇಯಿಸಿದ್ರೆ ಟೇಸ್ಟ್ ಚಲೋ ಬರ್ತೈತೆ ಅಂತ ಹೇಳ್ಬೋದು ರೀ. ಆಮೇಲೆ ಸಹ ಈಗ ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೆಟೊ ಹಾಕಾಕತ್ತೀನಿ ರೀ. ಈಗ ನೋಡ್ರಿ, ನೀವು ಬೇಕಂದರೆ ಇದಕ್ಕೆ ಈರುಳ್ಳಿ ಸಹ ಹಾಕ್ಕೋಬೋದು, ಆದರೆ ನಾ ಇಲ್ಲಿ ಈರುಳ್ಳಿ ಹಾಕ್ಕೊಂಡಿಲ್ಲ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ ರೀ. ಉಪ್ಪು ಹಾಕಿ ಸಹ ನಾವು ಇಲ್ಲಿ ಕೈ ಆಡಿಸ್ಬೋದು ರೀ. ಈ ಥರ ಇದನ್ನೆಲ್ಲ ಹಾಕಿ ನಾವು ಕೈ ಆಡಿಸಿ ಈಗ ನಾ ಏನು ಮಾಡ್ತೀನಂದ್ರೆ ಸ್ವಲ್ಪ ಶುಂಠಿ ಪೇಸ್ಟ್ ಐತ್ರಿ, ಶುಂಠಿ ಪೇಸ್ಟ್ ಹಾಕೀನಿ ನೋಡ್ರಿ. ಶುಂಠಿ ಪೇಸ್ಟ್ ಹಾಕಿ ಸ್ವಲ್ಪ ಕೈ ಆಡ್ಸೋಣಂತ್ರಿ. ಇದೆಲ್ಲ ಹಾಕಿದ್ಮೇಲೆ ಈಗ ನೆಕ್ಸ್ಟ್ ನಿಮ್ಗೆ ಹೇಳ್ತೀನಿ ರೀ. ಇಲ್ಲೇ ನೋಡ್ರಿ, ನಾ ಎಲ್ಲ ಹಾಕಿ ಈಗ ಉಳಿದಿರುವಂಥ ಚಟ್ನಿ ಹಾಕಾಕತ್ತೀನಿ ರೀ. ಆಮೇಲೆ ಈಗೇನು ಮಾಡೋದ್ರಿ, ಇದು ಕೊಬ್ಬರಿ ಹಸಿ ಇರ್ತೈತಲ್ಲ, ಹಸಿ ವಾಸ ಹೋಗುವರೆಗೂ ಸ್ವಲ್ಪ ಹುರಿಯೋಣಂತ್ರಿ. ಹೀಗೆ ಕೈ ಆಡಿಸಿ ಈಗ ನಾವು ಎಷ್ಟು ಬೇಕಷ್ಟು ಅಕ್ಕಿ ತೊಗೊಂಡಿರ್ತೀವಲ್ಲ, ನಾವೊಂದು ಕಪ್ ಅಕ್ಕಿ ತೊಗೊಂಡಿದ್ದೆ ರೀ ತೊಳೆದು, ಅದನ್ನು ಸಹ ಇದ್ರ ಒಳಗೆ ಹಾಕಿ ಎಲ್ಲ ಕೂಡಿ ಮಿಕ್ಸ್ ಮಾಡಕತ್ತೀನಿ. ಸ್ವಲ್ಪ 2 ಸೆಕೆಂಡ್ವರೆಗೂ ಅಷ್ಟೇ ಕೈ ಆಡ್ಸೋಣಂತ್ರಿ. ಕೈ ಆಡಿಸಿದ ನಂತರ ಈಗ ನಮ್ಗೆ ಖಾರದ ಪುಡಿ ಹಾಕಾಕತ್ತೀನಿ ರೀ. ನೀವು ಬೇಕಾದಂದ್ರೆ ಹಸಿ ಖಾರ ಸಹ ಹಾಕ್ಕೋಬಹುದು. ನಾ ಇಲ್ಲಿ ಪುಡಿ ಖಾರನ ಹಾಕ್ಕೊಂಡೀನಿ ರೀ. ಆಮೇಲೆ ನಾ ಏನು ಮಾಡ್ತೀನಿ ರೀ, ಈಗ ಸ್ವಲ್ಪ ಗರಂ ಮಸಾಲ ಸಹ ಹಾಕ್ತೀನಂತ್ರಿ. ಯಾಕಂದ್ರೆ ಸ್ವಲ್ಪ ಟೇಸ್ಟ್ ಚೇಂಜ್ ಬರ್ತದೆ, ಅದಕ್ಕಂತ ಹೇಳಿ ಒಂದು ಸ್ವಲ್ಪ ಚಿಟಿಕೆ ಅಷ್ಟು ಗರಂ ಮಸಾಲ ಹಾಕ್ಕೊಂಡೇನಿ ರೀ. ಯಾಕಂದ್ರೆ ಆಲ್ರೆಡಿ ನಮ್ಮ ಮಸಾಲ ಹಾಕಿನಲ್ಲ, ಭಾಳ ಬೇಕಾಗಂಗಿಲ್ಲ ರೀ. ಈಗ ನಾನು ಈ ಅಕ್ಕಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ತೀನಿ ರೀ. ಹಂಗಂದ್ರೆ ನಾ ಒಂದು ಬಟ್ಲ ಅಕ್ಕಿ ತೊಗೊಂಡಿದ್ದೆ ರೀ, ಅದಕ್ಕೆ ಈಗ ನಾ 3 ಬಟ್ಲ ನೀರು ಹಾಕ್ಕೊಂಡೇನಿ. ಈಗ ನೋಡ್ರಿ, ಇದನ್ನೆಲ್ಲ ಹಾಕಿದ ನಂತರ ಚೆನ್ನಾಗಿ ಕೈಯಾಡ್ಸೋಣಂತ್ರಿ. ಟೇಸ್ಟ್ ಹೆಂಗದ ನೋಡ್ಕೊಂಡು ನೀವು ಟೇಸ್ಟ್ ಮಾಡಿ ಲಿಡ್ ಕ್ಲೋಸ್ ಮಾಡಿರಿ. ಈಗ ನೋಡ್ರಿ, ನಾನು ಕುಕ್ಕರ ಲಿಡ್ ಕ್ಲೋಸ್ ಮಾಡಿ ಇಟ್ಟೀನಿ ರೀ. 1 ಅಥವಾ 2 ವಿಷಲ್ ಬಂದ ಮೇಲೆ ತೆಗೆದುಬಿಡ್ರಿ. ಈಗ ನೋಡ್ರಿ, ನಮ್ಮ palav ರೆಡಿಯಾಗಿ ಬರ್ತು. ತುಂಬಾ ಟೇಸ್ಟಿಯಾಗಿದೆ ಅಂತ ಹೇಳ್ತೀನಿ ನೋಡ್ರಿ.